ಕೇಂದ್ರ ಸರ್ಕಾರವು ರೈತರಿಗೆ ಕಿಸಾನ್ ಸನ್ಮಾನ್, ಜಲಜೀವನ ಮಿಷನ್ ಹಾಗೂ ಆಯುಷ್ಮಾನ್ ಅಂತ ಗಟ್ಟಿಯಾದ ಗ್ಯಾರಂಟಿಯನ್ನು ನೀಡಿದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು. ಶಿಗ್ಗಾಂವಿ ತಾಲೂಕಿನ ತಡಸ ಗ್ರಾಮದ ಸುತ್ತಲಿನ ಗ್ರಾಮಗಳಾದ ಕುನ್ನೂರು, ಮಡ್ಲಿ, ದುಂಡಸಿ ಹಾಗೂ ಹೊಸೂರು ಗ್ರಾಮಗಳ ಪ್ರಚಾರ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಭಾರತ ದೇಶವು ಜಗತ್ತಿನಲ್ಲಿ ಆರ್ಥಿಕತೆಯ ಮೂರನೇ ಸ್ಥಾನವನ್ನು ಹೊಂದಿದ್ದು, ಮುಂದಿನ ದಿನಮಾನಗಳಲ್ಲಿ ಭಾರತದ ನಂಬರ್ 1 ಸ್ಥಾನದಲ್ಲಿ ಇರುವ ಪ್ರಯತ್ನ ಪ್ರಧಾನಮಂತ್ರಿಯವರು ಮಾಡಲು ಯೋಜನೆ ತಯಾರಿಸಿಕೊಂಡಿದ್ದಾರೆ ಎಂದರು.
ರೇಟ್ ಬರ್ತಿರ್ಲಿಲ್ಲ ಅಂದ್ರ ಬರೇ ಕೆಲವೇ ಕೆಲವು ಉದ್ದೇಶಗಳಿಗೆ ಇದನ್ನ ಉಪಯೋಗ ಮಾಡ್ತಾ ಇದ್ರು. ಈಗ ಎಥೆನಾಲ್ ಏನ್ ಮಾಡ್ತಾ ಇದೀವಲ್ಲ ನಾವು, 30% ಎಥೆನಾಲ್ ಅನ್ನ ಮಿಕ್ಸ್ ಪೆಟ್ರೋಲ್ ಡೀಸೆಲ್ ದಲ್ಲಿ ಮಿಕ್ಸ್ ಮಾಡ್ಲಿಕ್ಕೆ ಭಾರತ ಸರ್ಕಾರ ಅಲೋ ಮಾಡ್ಯದ. ಅಷ್ಟು ಪ್ರಮಾಣದಲ್ಲಿ ಎಥೆನಾಲ್ ಬೇಕು. ಮುರುಗೇಶ್ ನಿರಾಣಿ ಅವರಿಗೆ ಇದರಲ್ಲಿ ಅಪಾರವಾದಂತಹ ಜ್ಞಾನ ಇದೆ. ಅವರ ಬಂದಿದ್ರು ಈ ರೀತಿ ಪಾಲಿಸಿ ಮಾಡಿಸ್ಕೊಡ್ರಿ ಅಂತ. ನಾನು ಅವರು ಕೂಡಿ ಸಂಬಂಧಿಸಿದ ಮಂತ್ರಿಗಳ ಕಡೆ ಹೋಗಿ ಅದನ್ನ ಮಾಡಿಸಿದ್ರ ಪರಿಣಾಮ ಇವತ್ತು ಗೊಂಜಾಳಿಗೆ ಸಾಕಷ್ಟು ರೇಟ್ ಬಂದದ ಅನ್ನುವಂತ ಮಾತನ್ನ ಅವ್ರು ಹೇಳಿದ್ರು. ಅದಕ್ಕೆ ಅವರಿಗೆ ನಿಮಗೆ ಇಬ್ಬರಿಗೂ ಅಭಿನಂದನೆ.
ಬಳಿಕ ಮಾತನಾಡಿದ ಮಾಜಿ ಶಾಸಕ ಮುರುಗೇಶ್ ನಿರಾಣಿ, ಪ್ರತಿ ಜಿಲ್ಲೆಗೂ ಐಐಟಿ ನಿರ್ಮಿಸುವ ಕನಸು, ರೈಲ್ವೆ ಇಲಾಖೆಯಲ್ಲಿ ಪ್ರಬುದ್ಧ ಬೆಳವಣಿಗೆ, ರಸ್ತೆ ಸುಧಾರಣೆ ಹಾಗೂ ಉನ್ನತ ಮಟ್ಟದ ದರ್ಜೆಗೇರಿಸುವ ಕನಸನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಕಂಡುಕೊಂಡಿದ್ದಾರೆ. ಹೀಗಾಗಿ ಈ ಭಾಗದ ಜನರು ಹೆಚ್ಚಿನ ಮತ ನೀಡುವ ಮೂಲಕ ಪ್ರಹ್ಲಾದ್ ಜೋಶಿ ಬಹುಮತದಿಂದ ಆರಿಸಿ ತರಬೇಕೆಂದು ಮನವಿ ಮಾಡಿದರು.
ಸಹಿತ ಸ್ವಾಭಿಮಾನದಿಂದ ಬದುಕಲಿಕ್ಕೆ ಅವ್ರ ಅನುಕೂಲತೆಯನ್ನು ಮಾಡಿಕೊಡ್ತಾ ಇದ್ದಾರೆ. ನನ್ನ ಬಿಸಿಲಿರೋದ್ರಿಂದ ನಾನು ಬಹಳ ಹೆಚ್ಚಿಗೆ ಏನೂ ಮಾತಾಡೋದಿಲ್ಲ. ನಿಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡ್ತೇನೆ, ದಯವಿಟ್ಟು ತಮ್ಮ ಓಟನ್ನ ತಮ್ಮ ಕುಟುಂಬದವರು, ತಮ್ಮ ಪರಿಚಯ ಇರುವಂತಹ ಸ್ನೇಹಿತರು, ಸಂಬಂಧಿಕರು ಬೇರೆ ಯಾವ ಊರಾಗದಾರ ಅವ್ರಿಗೆಲ್ಲ ಮನವೊಲಿಸಿ ಭಾರತೀಯ ಜನತಾ ಪಾರ್ಟಿಯ ಕಮಲದ ಬಗ್ಗೆ ಓಟ್ ಹಾಕೋದ್ರ ಮುಖಾಂತರ ಅವ್ರನ್ನ ಆ ಬ್ಯಾಲೆಟ್ ಪೇಪರ್ದಲ್ಲಿ, ಆ ಬಾಕ್ಸ್ ನಲ್ಲಿ ಸೀರಿಯಲ್ ನಂಬರ್ 1 ಇದೆ, ಪ್ರಹ್ಲಾದ್ ಜೋಶಿ ಅಂತ ಹೆಸರು ಇರ್ತಾ ಇದೆ, ಅವ್ರದ್ದು ಫೋಟೋ ಇರ್ತಾ ಇದೆ, ಮುಂದೆ ಕಮಲದ ಚಿಹ್ನೆ ಇರ್ತಾ ಇದೆ. ಆ ಕಮಲದ ಮುಂದಿನ ಚಿಹ್ನೆಗೆ ಒಂದು ಬಟನ್ ಒತ್ತೋದ್ರ ಮುಖಾಂತರ ಕನಿಷ್ಠ ಧಾರವಾಡ ಜಿಲ್ಲೆಯಲ್ಲಿ 5 ಲಕ್ಷ ಮತಗಳ ಅಂತರದಿಂದ ಆರಿಸ್ತಿರ್ಬೇಕಂತ ಹೇಳಿ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊಂಡು ನಾನು ಮಾತು ಮುಗಿಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಶ್ರೀಕಾಂತ್ ದುಂಡಿಗೌಡ, ಭಾಜಪಾ ತಾಲೂಕಾ ಅಧ್ಯಕ್ಷ ಶಿವಾನಂದ ಮ್ಯಾಗೇರಿ, ತಿಪ್ಪಣ್ಣ ಸಾರ್ತಣ್ಣವರ್, ನರಹರಿ ಕಟ್ಟಿ, ಮಲ್ಲೇಶಪ್ಪ ಹರಿಜನ್ ಸೇರಿದಂತೆ ಅನೇಕ ಭಾಜಪಾ ಕಾರ್ಯಕರ್ತರು ಇದ್ದರು. Suresh Elgar, 9 Live News, Shiggavi.